ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? Welcome to my Banashankari ಅಡುಗೆ ಮನೆ ಚಾನಲ್ಗೆ. ನಾನಿವತ್ತು ತಟ್ಟೆ ಇಡ್ಲಿ ಮಾಡೋದು ಹೇಗೆ ಅಂತ ತೋರ್ಸೋಕೆ ಬಂದೀನಿ. ಬರ್ರಿ ಮತ್ತು ಪಟ್ ಅಂತ ತೋರಿಸ್ಬಿಡ್ತೀನಿ. ಇಲ್ಲಿ ನೋಡ್ರಿ, ನಾನು ಒಂದು ದೊಡ್ಡ ಲೋಟದಾಗ ನಾಲ್ಕು ಲೋಟನ ರೇಷನ್ ಅಕ್ಕಿ ತೊಗೊಂಡಿದ್ದೇನೆ. ನೆಕ್ಸ್ಟು ಒಂದು ಲೋಟ ಲೋಟದಷ್ಟು ಉದ್ದಿನಬೇಳೆ, ಒಂದು ಲೋಟದಷ್ಟು ಸಾಬು ಅಕ್ಕಿ, ಒಂದು ಎರಡು ಸ್ಪೂನಷ್ಟು ಮೆಂತ್ಯಕಾಳು ತೊಗೊಂಡಿದ್ದೀನಿ. ಇದಕ್ಕೆ ಅವಲಕ್ಕಿನೂ ಬೇಕು. ಅವಲಕ್ಕಿ ನೀವು ನೈಟು ಹಾಕೋದೊಂದು ಅರ್ಧ ಗಂಟೆ ಮುಂಚಿತವಾಗಿ ನೆನೆ ಹಾಕೋಬೇಕು ದಪ್ಪ ಅವಲಕ್ಕಿನ. ಇವಾಗ ನೋಡಿರಿ, ಸಾಯಂಕಾಲ ನಾನು ಅಕ್ಕಿನ ರುಬ್ಕೊಳಕತ್ತೀನಿ. ನೀವು ಬೆಳಗ್ಗೆನ ಹಾಕಿಬಿಡ್ರಿ, ಬೆಳಗ್ಗೆ ಹಾಕಿದರೆ ಹಗಲೆಲ್ಲ ನೆನಿತೈತಲ್ಲ, ರಾತ್ರಿ ರುಬ್ಬಕ್ಕೆ ಚಲೋ ಆಕತಿ. ಇವಾಗ ನೆಕ್ಸ್ಟ್ ನೋಡಿರಿ, ನಾನು ಅಕ್ಕಿನ ರುಬ್ಕೊಂಬಂದೆ. ಈ ಥರ ಸಣ್ಣಗನ ರುಬ್ಬಕ್ರಿ ನೀವು, ಆ ಇಡ್ಲಿ ಥರ ನುಚ್ಚು ಮಾಡೋಂಗಿಲ್ಲ. ಇದಕ್ಕೆ ಹಿಟ್ಟಾಗ್ಬೇಕು ನೋಡ್ರಿ. ನೆಕ್ಸ್ಟು ಉದ್ದಿನ ಬೇಳೆನ ಮತ್ತು ಸಾಬು ಅಕ್ಕಿ, ನೆಕ್ಸ್ಟ್ ಅವಲಕ್ಕಿ ಇವನ್ನೆಲ್ಲ ಮಿಕ್ಸಿ ಮಾಡ್ಕೋಬೇಕು ನೋಡ್ರಿ. ಅವಲಕ್ಕಿ, ಉದ್ದಿನ ಬೇಳೆ ಮತ್ತು ಸಾಬು ಅಕ್ಕಿ ಮೂರು ಹಾಕೋಬೇಕು ನೋಡ್ರಿ ನೀವು. ಹಂಗಿದ್ರೆ ತಟ್ಟೆ ಇಡ್ಲಿ ಸಖತ್ತಾಗಿ ಬರ್ತೈತೆ ನೋಡ್ರಿ. ಇವಾಗ ಇದಕ್ಕೆ ನಾನು ಉಪ್ಪು ಹಾಕಿ ಕಲಸಿ ನೆನೆ ಇಟ್ಬಿಡ್ತೀನಿ. ರಾತ್ರಿ ಪೂರ್ತಿ ನೆನೆಬೇಕ್ರಿ ಇದು, ಬೆಳಗ್ಗೆ ಉಬ್ಬಿ ಬಂದುಬಿಡ್ತೈತೆ ನೋಡ್ರಿ. ಇವಾಗ ನೋಡ್ರಿ, ಇದು ಬೆಳಗ್ಗೆನ ಯಾವ ಥರ ಉಬ್ಬಿದೆ ಅಂತ ನೋಡ್ಕೊಳ್ರಿ. ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ರಿ. ನೀವು ತಿನ್ನೋ ಸೋಡಾ ಅಂತ ಕರೀತಾರೆ ಒಬ್ಬೊಬ್ಬರು, ಒಬ್ಬೊಬ್ಬರು ಅಡುಗೆ ಸೋಡಾ ಅಂತ ಕರೀತಾರೆ. ಅಡುಗೆ ಸೋಡಾ ಹಾಕ್ಕೊಳ್ರಿ. ರಾತ್ರಿನ ನೀವು ಉಪ್ಪು ಹಾಕಿ ಕಲಸಿಟ್ಟಿರ್ತೀರಲ್ಲ, ಪರವಾಗಿಲ್ಲ. ಇವಾಗ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಂಡು ಪೂರ್ತಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಈ ಥರ ಆಗ್ಬೇಕು ಅದು ಹಿಟ್ಟು. ನೆಕ್ಸ್ಟು ಈ ಕಡೆ ಒಂದು ಪಾತ್ರೆಯಲ್ಲಿ ನಾನು ನೀರು ಕಾಯಕ್ಕಿಟ್ಟಿದ್ದೆ, ಸ್ವಲ್ಪ ಉಪ್ಪು ಹಾಕಿಡಿ, ಹಾಗೆ ಇಡಬೇಡಿ. ಆಮೇಲೆ ಈ ಥರ ಎಲ್ಲರ ಮನೆಯಲ್ಲೂ ಸಿಗ್ತಾವಲ್ರಿ ಫ್ರೆಂಡ್ಸ್. ಇವಾಗ ನೋಡಿ ಸ್ಟ್ಯಾಂಡು, ತಟ್ಟೆ ಇಡ್ಲಿ ಸ್ಟ್ಯಾಂಡ್ ಈಗೇನು ರೀ ಆನ್ಲೈನ್ನಾಗ ಸಿಗ್ತಾವ್ರಿ, ಎಲ್ಲ ಬಾಂಡೆದ ಅಂಗಡ್ಯಾಗ ಸಿಗ್ತಾವೆ. ಇವನ್ನ ಹೊಯ್ಯಪ್ಪಳ ಮಾಡಕ್ಕೆ ಅಂಥೇಳಿ ಎಲ್ಲರ ಮನ್ಯಾಗ ತಂದು ಇಟ್ಕೊಂಡಾರ್ರಿ ಈಗ, ಹೌದಿಲ್ರಿ? ಒಂದು ವೇಳೆ ನೀವು ಸಿಗಲಿಲ್ಲ ಅಂದರೆ ಸಣ್ಣ ಸಣ್ಣ ಪ್ಲೇಟ್ ಇದ್ದರೂ ಸಹಿತ ನೀವು ಅದು ಯಾವ ಪಾತ್ರೆಗೆ ಅಡ್ಜಸ್ಟ್ಮೆಂಟಿಗೆ ಹಾಕತ್ತೋ ಆ ಥರ ಹಾಕಿ ಇಡ್ಬೋದು ನೀವು. ಇಲ್ಲ ಅಂದರೆ ಇದ್ದರೆ ಇದೇ ಥರ ತಟ್ಟೆ ಇಡ್ಲಿ ಪ್ಲೇಟ್ ಇದ್ದರೆ ಈ ಥರ ಇದಕ್ಕೆ ಒಂದು ಸ್ಪೂನಾಗ ಎಣ್ಣೆ ಹಾಕಿ ಹಚ್ಕೊಂಬಿಡ್ರಿ ನೋಡಿರಿ. ಹಿಡಿತಾವೆ. ನೀವು ಎಣ್ಣೆ ಹಾಕಿ ಇದಕ್ಕೆ ಹಿಟ್ಟು ಹಾಕ್ಬೇಕಾಕತ್ ನೋಡ್ರಿ, ಹಂಗೆ ಹಾಕಕ್ಕೆ ಹೋಗ್ಬೇಡ್ರಿ, ಯಾಕಂದ್ರೆ ಹಿಡಿತಾವ್ರಿ ಅವು. ನೋಡ್ರಿ, ಇವಾಗ ನಾ ತೋರ್ಸಾಕತ್ತೇನೆ ನಿಮಗೆ. ಈ ಥರ ಎಣ್ಣೆ ಹಾಕ್ಕೊಳ್ರಿ. ಭಾಳ ಅಂದ್ರೆ ಭಾಳ ಚೆನ್ನಾಗಿ ಬರ್ತಾವ್ರಿ ತಟ್ಟೆ ಇಡ್ಲಿ. ಇದನ್ನು ಮಾಡೋದು ಕಮ್ಮಿ ಜನ ಸ್ವಲ್ಪ ನೋಡ್ರಿ. ಇದಕ್ಕೆ ಎರಡು ಸ್ಟ್ಯಾಂಡ್ ಇದ್ರೂ ಇನ್ನೂ ಅನುಕೂಲ, ಯಾಕಂದರೆ ಒಂದು ಸ್ಟ್ಯಾಂಡ್ ತೆಗೆದಕ್ಕೆ ಮತ್ತೊಂದು ಸ್ಟ್ಯಾಂಡ್ ಇಡ್ಬೋದು.
ನೋಡ್ರಿ, ಈ ಒಂದು ಒಂದು ಸ್ಪೂನಷ್ಟು ನಾನು ಹಾಕಿ ತೋರಿಸ್ತಾ.
ನಾನು ನನ್ನ ಕಡೆ ಒಂದೇ ಸ್ಟ್ಯಾಂಡ್ ಇರೋದು ನೋಡ್ರಿ. ಇವಾಗ ಹಾಕಿ ತೋರಿಸ್ತಾ ಇದ್ದೀನಿ. ಈಗ ಈ ಥರ ಫುಲ್ಲು ಪ್ಲೇಟ್ ಎಲ್ಲದಕ್ಕೂ ಆಗಬೇಕದು, ಆ ಟೈಪ್ ನೀವು ಈ ಥರ ಅಳಗಾಡಿಸ್ಕೊಂಡು ಸ್ಟ್ಯಾಂಡಿಗೆ ಇಟ್ಬಿಡ್ರಿ ಅದನ್ನು ಒಂದೊಂದೇ. ನೋಡಿರಿ, ತೋರಿಸಿದ್ದೇನೆ ಈಗ ನಾನು. ನೀವು ಒಂದು ಮೂರು ಸ್ಪೂನಷ್ಟು ಹಾಕ್ಕೊಳ್ಳಿ ಹಿಟ್ಟ.
ನೋಡಿ, ಇವಾಗ ಸ್ಟ್ಯಾಂಡಿಗೆ ಇಟ್ಟೆ ನಾನು. ನೆಕ್ಸ್ಟು ಇದನ್ನೆಲ್ಲ ನೀವು ಪ್ಯಾಕ್ ಮಾಡ್ಕೋಬೇಕು. ಆ ಕಡೆ ಈ ಕಡೆ ತಿರುಗ್ಸೋದು ಹೆಂಗೂ ಬಂದಿರುತ್ತಲ್ಲ, ಅದನ್ನೆಲ್ಲ ನೋಡಿ ಈ ಥರ ತಿರುಗಿಸಿಟ್ಬಿಡ್ರಿ. ಈಗ ನೆಕ್ಸ್ಟ್ ನೋಡಿರಿ, ನನಗೆ ನನ್ನ ಪಾತ್ರೆ ತೊಗೊಂಡಿರ್ಲಿಲ್ಲ ರೀ ಇದಕ್ಕೆ, ಬರೀ ಸ್ಟ್ಯಾಂಡ್ ಅಷ್ಟೇ ತೊಗೊಂಡಿದ್ದೆ ನಾನು. ಬೇರೆ ಸಪ್ರೇಟ್ ಪಾತ್ರೆಗೆ ಇಟ್ಟು ಈ ಥರ ಮುಚ್ಚಿದ್ದೀನಿ ನೋಡಿರಿ. ಮೇಲ್ಗಡೆ ಒಂದು ಪಾತ್ರೆ ಮುಚ್ಚಿದ್ದೀನಿ ನಾನು ನೋಡಿರಿ. ಅದಕ್ಕೆ ಯಾವುದು ಅಡ್ಜಸ್ಟ್ಮೆಂಟಿಂಗ್ ಆಗುತ್ತೆ ನೀವು ಅದನ್ನು ಮುಚ್ಚಿರಿ. ನಿಮ್ಮ ಕಡೆ ಅದು ಇಟ್ ಇಡ್ಲಿ ಪಾತ್ರೆ ಇತ್ತು ಅಂದರೆ ಇಡ್ಲಿ ಪಾತ್ರೆಗೂ ನೀವು ಮಾಡ್ಕೋಬೋದು ಈ ಥರ ಸ್ಟ್ಯಾಂಡ್ ಇಟ್ಟು. ನನಗೆ ಅದು ಅವಶ್ಯಕತೆ ಇಲ್ಲ ಅನ್ನಿಸ್ತು, ಅದಕ್ಕೆ ನಾನು ಈ ಥರ ಮಾಡಿ ನಿಮಗೆ ತೋರ್ಸಾಕತ್ತೀನಿ. ಸ್ವಲ್ಪ ಹುಷಾರಿ ಫ್ರೆಂಡ್ಸ್, ಸುಡೋವು ಇದ್ದಾಗ ತೆಗೆಯುವಾಗ ಸ್ವಲ್ಪ ಆರಿದ ಮೇಲೆ ತೆಗೀರಿ ನೀವು. ನೋಡಿರಿ, ಇವಾಗ ನಾನು ತೆಗೆದು ತೋರಿಸ್ತೀನಿ ನಿಮ್ಗೆ. ಭಾಳ ಸ್ಮೂತ್ ಬರ್ತಾವ್ರಿ ಇವು. ನಾನು ಹೇಳಿರೋದು ನೋಡಿರಿ, ಒಂದು ಐಟಮ್ಮು ಬಿಡಬೇಡ್ರಿ ನೀವು, ಆ ಥರ ಹಾಕ್ರಿ ನೀವು. ಸಾಮಾನು ಎಷ್ಟು ನೀವು ಹಾಕಿರ್ತೀರಲ್ಲ ಅಷ್ಟು ಚೆನ್ನಾಗಿ ತಟ್ಟೆ ಇಡ್ಲಿ ಬರ್ತಾವೆ ನೋಡಿರಿ. ಇವಾಗ ತೆಗೆದು ಸಹ ತೋರಿಸ್ತೀನಿ ನೋಡಿ ನಾನು. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ತಟ್ಟೆ ಇಡ್ಲಿ ಅಂತ ಅಲ್ವಾ? ಮತ್ತು ನೀವು ಮಾಡ್ತೀರಾ ಫ್ರೆಂಡ್ಸ್ ತಟ್ಟೆ ಇಡ್ಲಿ? ತುಂಬ ಸಿಂಪಲ್ಲಾಗೆ ಮಾಡ್ಕೊಬೋದು ನೋಡಿರಿ ನೀವು. ಬೇಗ ನೀವು ಮತ್ತು ಇವತ್ತು ಅಕ್ಕಿ ಹಾಕಿ ನೈಟ್ ಮಾಡಿಬಿಡಿ ಅಂತ ಹೇಳ್ತೀನಿ. ಈಗ ಇನ್ನೊಂದು ಸ್ಟ್ಯಾಂಡ್ ಇಡ್ತಾ ಇದ್ದೀನಿ ನೋಡಿ ನಾನು. ಆಮೇಲೆ ನೀವು ಇನ್ನೊಂದು ಥರ ಪ್ಲೇಟ್, ದೊಡ್ಡ ಪ್ಲೇಟ್ ಇಟ್ಟು ಈ ಥರನೂ ತಟ್ಟೆ ಇಡ್ಲಿ ದೊಡ್ಡದು ಮಾಡಿಕೊಂಡು ಮಕ್ಕಳು ತಿನ್ನಲ್ಲ ಅಂದರೆ ಈ ಥರ ಸ್ಟೆಪ್ ಬೈ ಸ್ಟೆಪ್ ಕಟ್ ಮಾಡಿ ಕೊಡಿ ನೀವು. ಯಾಕೆ ತಿನ್ನಲ್ಲ ನೋಡಿ ಫ್ರೆಂಡ್ಸ್, ಮಕ್ಕಳು ಇಷ್ಟಪಟ್ಟು ತಿಂತಾವೆ ನೋಡ್ರಿ. ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಬ್ಯಾಸಗಿ ದಿವಸಕ ಬೇವಿನ ಮರ ತಂಪ, ಭೀಮರತಿಯೆಂಬ ಹೊಳೆ ತಂಪ, ಭೀಮರತಿಯೆಂಬ ಹೊಳೆ ತಂಪ, ಹಡೆದೌನ ನೀ ತಂಪು ನನ್ನ ತವರಿಗೆ, ನೀ ತಂಪು ನನ್ನ ತವರಿಗೆ. ನೋಡ್ರಿ ಎಷ್ಟು ಮಸ್ತ್ ನೋಡ್ರಿ, ಹೂವು ಹೂವು ಬಂದಂಗೆ ಬರ್ತಾವೆ ನೋಡ್ರಿ ತಟ್ಟೆ ಇಡ್ಲಿ. ನೋಡ್ತೀರಾ ಫ್ರೆಂಡ್ಸ್, ಮಾಡಿ ತೋರಿಸ್ರಿ ನೀವು ಒಂದ್ಸಲ, ನನಗೆ ಹೇಳ್ರಿ ನಾವು ಮಾಡಿದ್ಬೇಕಾ ಅಂತ ನಂಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಹಾಗೇ ನೋಡಬೇಡಿ. ನೋಡಿರಿ, ನಾನು ತಟ್ಟೆ ಇಡ್ಲಿ ತಿಂದು ಮತ್ತೆ ಸಿಗ್ತೀನಿ. Okay friends, bye, take care. ಮತ್ತು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳೋದ ಮರಿಬೇಡಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿರಿ, ನನಗೂ ಖುಷಿ ಆಗುತ್ತೆ. ಮತ್ತೆ ಬೇಗ ಬರ್ತೀನಿ ನೆಕ್ಸ್ಟ್ ರೆಸಿಪಿಯೊಂದಿಗೆ. ಬಾಯ್.